ನಮಸ್ಕಾರ ಸ್ನೇಹಿತರೆ, Jnanodayakannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದ ಮೊದಲ ಪ್ರಶ್ನೆ ಹೀಗಿದೆ: ಋತುಗಳ ರಾಜ ಎಂದು ಯಾವ ಋತುವನ್ನು ಕರೆಯುತ್ತಾರೆ? ಆಪ್ಷನ್ ಎ ಗ್ರೀಷ್ಮ ಋತು, ಆಪ್ಷನ್ ಬಿ ವೈಶಾಖ ಋತು, ಆಪ್ಷನ್ ಸಿ ವಸಂತ ಋತು, ಆಪ್ಷನ್ ಡಿ ಹೇಮಂತ ಋತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಸಂತ ಋತು. ವಸಂತ ಋತುವನ್ನು ಋತುಗಳ ರಾಜ ಎಂದು ಕರೆಯಲಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಏಷ್ಯಾ ಖಂಡದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? ಆಪ್ಷನ್ ಎ ಐವತ್ತು, ಆಪ್ಷನ್ ಬಿ ನಲವತ್ತೆಂಟು, ಆಪ್ಷನ್ ಸಿ ಅರವತ್ತು, ಆಪ್ಷನ್ ಡಿ ನಲವತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತೆಂಟು ದೇಶಗಳು. ಏಷ್ಯಾ ಖಂಡದಲ್ಲಿ ಒಟ್ಟು ನಲವತ್ತೆಂಟು ದೇಶಗಳಿವೆ. ನಿಮ್ಮ ಮೂರನೆಯ ಪ್ರಶ್ನೆ, ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸುವ ದೇಶ ಯಾವುದು? Option A Brazil, option B Bharat, option C Nepal, option D Malaysia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಬ್ರೆಜಿಲ್ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸುವ ದೇಶವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಡಾರ್ಕ್ ಚಾಕ್ಲೇಟ್ ಸೇವನೆಯು ಯಾವ ಆರೋಗ್ಯಕ್ಕೆ ತುಂಬ ಒಳ್ಳೆಯದು? Option A kidney, option B ಮೆದುಳು, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಲಿವರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ. ಡಾರ್ಕ್ ಚಾಕ್ಲೇಟನ್ನು ನಿಯಮಿತವಾಗಿ ಸೇವಿಸುವುದರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಎರಡು ಬಾರಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸುವ ರಾಜ್ಯ ಯಾವುದು? Option A Goa, option B Jammu Kashmir, option C Himachal Pradesh, option D Assam. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗೋವಾ. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ತಲುಪುತ್ತೆ. ನಿಮ್ಮ ಆರನೆಯ ಪ್ರಶ್ನೆ, ಸೂರ್ಯನ ನಿಜವಾದ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು ಬಣ್ಣ, ಆಪ್ಷನ್ ಬಿ ಬಿಳಿ ಬಣ್ಣ, ಆಪ್ಷನ್ ಸಿ ಹಸಿರು ಬಣ್ಣ, ಆಪ್ಷನ್ ಡಿ ನೀಲಿ ಬಣ್ಣ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ ಬಣ್ಣ. ಬಿಳಿ ಬಣ್ಣವು ಸೂರ್ಯನ ನಿಜವಾದ ಬಣ್ಣವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಹಣ್ಣು ಮತ್ತು ತರಕಾರಿಗಳಲ್ಲಿ ಸಿಗದೇ ಇರುವ ವಿಟಮಿನ್ ಯಾವುದು? Option A vitamin A, option B vitamin C, option C vitamin D, option D vitamin B. ನಿಮ್ಮ ಸರಿಯಾದ ಉತ್ತರ option C vitamin D. Vitamin DU ಸೂರ್ಯನ ಬೆಳಕಿನಿಂದ ಸಿಗುವ ವಿಟಮಿನ್ ಆಗಿದೆ. ಇದು ಯಾವುದೇ ತರಕಾರಿ ಅಥವಾ ಹಣ್ಣುಗಳಲ್ಲಿ ಸಿಗುವುದಿಲ್ಲ. ನಿಮ್ಮ ಎಂಟನೆಯ ಪ್ರಶ್ನೆ, ಪ್ರಥಮ ಎ ಟಿ ಎಂ ಅನ್ನು ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? Option A Hong Kong, option B Singapore, option C America, option D London. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಂಡನ್. ಲಂಡನ್ನಲ್ಲಿ ವಿಶ್ವದಲ್ಲಿಯೇ ಪ್ರಪ್ರಥಮ ಬಾರಿಗೆ ಎ ಟಿ ಎಂ ಅನ್ನು ಸ್ಥಾಪಿಸಲಾಯಿತು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಚಿನ್ನದ ಬೆಟ್ಟ ಇರುವ ದೇಶ ಯಾವುದು? Option A Congo, option B Bharat, option C China, option D Iran. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಂಗೋ. ನಿಮ್ಮ ಹತ್ತನೆಯ ಹಾಗೂ ಕೊನೆಯ ಪ್ರಶ್ನೆ, ವಿಶ್ವದ ಎರಡನೇ ತಾಜ್ ಮಹಲ್ ಯಾವ ದೇಶದಲ್ಲಿದೆ? Option A Nepal, option B Bangladesh, option C Tibet, option D Italy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ್. ಬಾಂಗ್ಲಾದೇಶದಲ್ಲಿ ಎರಡನೇ ತಾಜ್ ಮಹಲನ್ನು ಕಾಣಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.